ಕಲಬುರಗಿಯಲ್ಲೂ ಹೃದಯಾಘಾತಕ್ಕೆ ಸಾವು ನೋವಿನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹೃದಯಾಘಾತದಿಂದ ಯುವಕ ಬಲಿಯಾಗಿದ್ದಾನೆ. ಮದುವೆಯಾದ 3 ವಾರದಲ್ಲಿ ಹೃದಯಾಘಾತದಿಂದ ಮೊಹಸಿನ್ ಓಶಾ ಪಟೇಲ್ 22 ವರ್ಷ ಆತನಿಗೆ ಸಾವನ್ನಪ್ಪಿದ್ದಾರೆ. ಚಿಂಚೋಳಿ ತಾಲೂಕಿನ ಚಂದನಕೇರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಮೊಹಸಿನ್ ಮೊಹರಂ ಹಬ್ಬಕ್ಕೆ ಅಂತ ಹೇಳಿ ಗ್ರಾಮಕ್ಕೆ ತೆರಳಿದ್ದಾಗ ಹೃದಯಾಘಾತ ಸಂಭವಿಸಿದೆ. 22 ವರ್ಷದ ಯುವಕ ಮೊಹಸೀನ್ ಮೊಹರಂ ಹಬ್ಬಕ್ಕೆ ಅಂತ ಹೇಳಿ ಗ್ರಾಮಕ್ಕೆ ಬಂದ ಸಂದರ್ಭದಲ್ಲಿ ಹೃದಯಾಘಾತದಿಂದಾಗಿ ಮೃತಪಟ್ಟಿದ್ದಾರೆ. ಮದುವೆಯಾಗಿ 3 ವಾರ ಅಂತ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಆತ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, 22 ವರ್ಷ, ಮದುವೆಯಾಗಿ 3 ವಾರ, ಹೃದಯಾಘಾತ ಅನ್ನೋದು ಎಷ್ಟು ಕ್ರೂರವಾಗಿ ಜನರನ್ನ ಕುಟುಂಬಸ್ಥರಿಂದ ಆಪ್ತರಿಂದ ದೂರ ಮಾಡ್ತಿದೆ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಸಾಕ್ಷಿ.
ಸ್ಮಿತಾ, ಖಂಡಿತವಾಗ್ಲೂ ಕಲಬುರಗಿ ಜಿಲ್ಲೆಯ ಜನರಿಗೂ ಕೂಡ ಹೃದಯಾಘಾತದ ಆತಂಕ ಹೆಚ್ಚಾಗಿರುವಂತದ್ದು. ಅದರಲ್ಲೂ ಕೂಡ ಕಲಬುರಗಿಯಲ್ಲೂ ಯುವಕರಲ್ಲಿ ಹೆಚ್ಚಾಗಿ ಈ ಹೃದಯದ ಸಮಸ್ಯೆ ಕಾಡ್ತಾ ಇರುವಂತದ್ದು. ಹಾಗಾಗಿ ಹೃದಯಾಘಾತದ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತದ್ದು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದನ್ಕೆರೆ ಗ್ರಾಮದ 22 ವರ್ಷದ ಯುವಕ ಇದೀಗ ಹೃದಯಾಘಾತಕ್ಕೆ ಸಾವನ್ನಪ್ಪಿರುವಂತಹ ಒಂದು ಘಟನೆ ನಡೆದಿರುವಂತದ್ದು. ನಿನ್ನೆ ಏನು ಆತ ಸಂಜೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಎದೆ ನೋವು ಕಾಣಿಸ್ಕೊಂಡ ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳ್ತಾನೆ. ಅಲ್ಲಿ ಚಿಕಿತ್ಸೆ ಕೊಡುವಷ್ಟರಲ್ಲಿ ಆತ ಸಾವನ್ನಪ್ಪಿರುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಮೊಹಸಿನ್ ಪಟೇಲ್ ಅನ್ನುವಂತ 22 ವರ್ಷದ ಯುವಕ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಕಳೆದ 3 ವಾರಗಳ ಹಿಂದಷ್ಟೇ, ಜಸ್ಟ್ 15 ಡೇಸ್ ಬ್ಯಾಕ್ ಅಷ್ಟೇ ಮದುವೆ ಆಗಿರ್ತಾನೆ. ಮದುವೆಯಾಗಿ ಏನು ಆತ ವೃತ್ತಿಯಲ್ಲಿ ಹೋಗ್ತಾ ಇರ್ತಾನೆ. ಆದ್ರೆ ಮೊಹರಂ ಹಬ್ಬದ ಹಿನ್ನೆಲೆಯಲ್ಲಿ ರಜೆ ಹಾಕಿ ಚಂದನ್ಕೆರೆ ಗ್ರಾಮಕ್ಕೆ, ಅಂದ್ರೆ ಚಿಂಚೋಳಿ ತಾಲೂಕಿನ ಚಂದನ್ಕೆರೆ ಗ್ರಾಮಕ್ಕೆ ಹಬ್ಬದ ಸಲುವಾಗಿ ಊರಿಗೆ ತೆರಳಿರ್ತಾನೆ. ಊರಲ್ಲಿದ್ದಂತಹ ಸಂದರ್ಭದಲ್ಲೇ ಏನು ಎದೆ ನೋವು ಕಾಣಿಸ್ಕೊಂಡು ಈ ರೀತಿಯಾದಂತಹ ಆ ಘಟನೆ ಆಗಿರುವಂತದ್ದು. ತಕ್ಷಣ ಆತನನ್ನ ಆಸ್ಪತ್ರೆಗೂ ಕೂಡ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿ ಆತ ಅಲ್ಲಿ ಸಾವನ್ನಪ್ಪಿರುವಂತದ್ದು ಆಸ್ಪತ್ರೆಯಲ್ಲಿ ಕನ್ಫರ್ಮ್ ಮಾಡಿರುವಂತದ್ದು. ಸೊ ಹೀಗಾಗಿ ಕಲಬುರಗಿಯಲ್ಲೂ ಕೂಡ ಹೃದಯಾಘಾತದ ಆತಂಕ ಹೆಚ್ಚಾಗ್ತಾ ಇರುವಂತದ್ದು. ಕೇವಲ ಇದೇ ವಾರದಲ್ಲಿ ಇದೊಂದು ಎರಡನೇ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಯಾಕಂತಂದ್ರೆ ಮೊನ್ನೆ ಅಷ್ಟೇ ಗಾಣಗಾಪುರದಲ್ಲಿ ಲಾರಿ ಚಾಲಕ ಸಾವನ್ನಪ್ಪಿರುವಂತದ್ದು, ಲಾರಿಯಲ್ಲಿ ಮಲಗಿದ್ದಾಗಲೇ ಸಾವನ್ನಪ್ಪಿರುವಂತದ್ದು. ಮತ್ತೊಂದು ಲಾರಿ ಚಾಲಕ ಜಸ್ಟ್ 22 ವರ್ಷದ ಯುವಕ ಮೊಹಸಿನ್ ಪಟೇಲ್ ಸಾವನ್ನಪ್ಪಿರುವಂತದ್ದು. ಮೊಹಸಿನ್ ಪಟೇಲ್ನ ಸಾವು ಇಡೀ ಆ ಕುಟುಂಬಕ್ಕೆ ಅರಗಿಸಿಕೊಳ್ಳಾರದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತದ್ದು. ಯಾಕಂತಂದ್ರೆ ಜಸ್ಟ್ 15 ಡೇಸ್ ಬ್ಯಾಕ್ ಈತನ ಜೊತೆ ಸಪ್ತಪದಿ ತುಳಿದು ಮದುವೆಯಾದಂತ ಯುವತಿ ಸಾಕಷ್ಟು ಕನಸುಗಳನ್ನ ಕೂಡ ಕಂಡಿರ್ತಾಳೆ. ಅಂತ ಆತನ ಹೆಂಡತಿ ಇದೀಗ ಎಲ್ಲವೂ ಕೂಡ ಆಕೆ ಏನು ಆ ಗಂಡನ ಸಾವಿನಿಂದ ಸಾಕಷ್ಟು ನೋವಿನಲ್ಲೂ ಕೂಡ ಇರುವಂತದ್ದು. ಸ್ಮಿತಾ,
ಧನ್ಯವಾದ ಓಂ ಪ್ರಕಾಶ್ ಮಾಹಿತಿಗಾಗಿ. ಕಲಬುರಗಿಯಲ್ಲೂ ಹೃದಯಾಘಾತಕ್ಕೆ ಸಾವು ನೋವಿನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹೃದಯಾಘಾತದಿಂದ ಯುವಕ ಬಲಿಯಾಗಿದ್ದಾನೆ. ಮದುವೆಯಾದ 3 ವಾರದಲ್ಲಿ ಹೃದಯಾಘಾತದಿಂದ ಮೊಹಸಿನ್ ಓಶಾ ಪಟೇಲ್ 22 ವರ್ಷ ಆತನಿಗೆ ಸಾವನ್ನಪ್ಪಿದ್ದಾರೆ. ಚಿಂಚೋಳಿ ತಾಲೂಕಿನ ಚಂದನಕೇರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಮೊಹಸಿನ್ ಮೊಹರಂ ಹಬ್ಬಕ್ಕೆ ಅಂತ ಹೇಳಿ ಗ್ರಾಮಕ್ಕೆ ತೆರಳಿದ್ದಾಗ ಹೃದಯಾಘಾತ ಸಂಭವಿಸಿದೆ. 22 ವರ್ಷದ ಯುವಕ ಮೊಹಸೀನ್ ಮೊಹರಂ ಹಬ್ಬಕ್ಕೆ ಅಂತ ಹೇಳಿ ಗ್ರಾಮಕ್ಕೆ ಬಂದ ಸಂದರ್ಭದಲ್ಲಿ ಹೃದಯಾಘಾತದಿಂದಾಗಿ ಮೃತಪಟ್ಟಿದ್ದಾರೆ. ಮದುವೆಯಾಗಿ 3 ವಾರ ಅಂತ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಆತ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, 22 ವರ್ಷ, ಮದುವೆಯಾಗಿ 3 ವಾರ, ಹೃದಯಾಘಾತ ಅನ್ನೋದು ಎಷ್ಟು ಕ್ರೂರವಾಗಿ ಜನರನ್ನ ಕುಟುಂಬಸ್ಥರಿಂದ ಆಪ್ತರಿಂದ ದೂರ ಮಾಡ್ತಿದೆ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಸಾಕ್ಷಿ.
ಖಂಡಿತವಾಗ್ಲೂ ಕಲಬುರಗಿ ಜಿಲ್ಲೆಯ ಜನರಿಗೂ ಕೂಡ ಹೃದಯಾಘಾತದ ಆತಂಕ ಹೆಚ್ಚಾಗಿರುವಂತದ್ದು. ಅದರಲ್ಲೂ ಕೂಡ ಕಲಬುರಗಿಯಲ್ಲೂ ಯುವಕರಲ್ಲಿ ಹೆಚ್ಚಾಗಿ ಈ ಹೃದಯದ ಸಮಸ್ಯೆ ಕಾಡ್ತಾ ಇರುವಂತದ್ದು. ಹಾಗಾಗಿ ಹೃದಯಾಘಾತದ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತದ್ದು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದನಕೆರೆ ಗ್ರಾಮದ 22 ವರ್ಷದ ಯುವಕ ಇದೀಗ ಹೃದಯಾಘಾತಕ್ಕೆ ಸಾವನ್ನಪ್ಪಿರುವಂತಹ ಒಂದು ಘಟನೆ ನಡೆದಿರುವಂತದ್ದು. ನಿನ್ನೆ ಏನು ಆತ ಸಂಜೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಎದೆ ನೋವು ಕಾಣಿಸ್ಕೊಂಡ ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳ್ತಾನೆ. ಅಲ್ಲಿ ಚಿಕಿತ್ಸೆ ಕೊಡುವಷ್ಟರಲ್ಲಿ ಆತ ಸಾವನ್ನಪ್ಪಿರುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಮೊಹಸಿನ್ ಪಟೇಲ್ ಅನ್ನುವಂತ 22 ವರ್ಷದ ಯುವಕ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಕಳೆದ 3 ವಾರಗಳ ಹಿಂದಷ್ಟೇ, ಜಸ್ಟ್ 15 ಡೇಸ್ ಬ್ಯಾಕ್ ಅಷ್ಟೇ ಮದುವೆ ಆಗಿರ್ತಾನೆ. ಮದುವೆಯಾಗಿ ಏನು ಆತ ವೃತ್ತಿಯಲ್ಲಿ ಹೋಗ್ತಾ ಇರ್ತಾನೆ. ಆದ್ರೆ ಮೊಹರಂ ಹಬ್ಬದ ಹಿನ್ನೆಲೆಯಲ್ಲಿ ರಜೆ ಹಾಕಿ ಚಂದನ್ಕೆರೆ ಗ್ರಾಮಕ್ಕೆ, ಅಂದ್ರೆ ಚಿಂಚೋಳಿ ತಾಲೂಕಿನ ಚಂದನ್ಕೆರೆ ಗ್ರಾಮಕ್ಕೆ ಹಬ್ಬದ ಸಲುವಾಗಿ ಊರಿಗೆ ತೆರಳಿರ್ತಾನೆ. ಊರಲ್ಲಿದ್ದಂತಹ ಸಂದರ್ಭದಲ್ಲೇ ಏನು ಎದೆ ನೋವು ಕಾಣಿಸ್ಕೊಂಡು ಈ ರೀತಿಯಾದಂತಹ ಆ ಘಟನೆ ಆಗಿರುವಂತದ್ದು. ತಕ್ಷಣ ಆತನನ್ನ ಆಸ್ಪತ್ರೆಗೂ ಕೂಡ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿ ಆತ ಅಲ್ಲಿ ಸಾವನ್ನಪ್ಪಿರುವಂತದ್ದು ಆಸ್ಪತ್ರೆಯಲ್ಲಿ ಕನ್ಫರ್ಮ್ ಮಾಡಿರುವಂತದ್ದು. ಸೊ ಹೀಗಾಗಿ ಕಲಬುರಗಿಯಲ್ಲೂ ಕೂಡ ಹೃದಯಾಘಾತದ ಆತಂಕ ಹೆಚ್ಚಾಗ್ತಾ ಇರುವಂತದ್ದು. ಕೇವಲ ಇದೇ ವಾರದಲ್ಲಿ ಇದೊಂದು ಎರಡನೇ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಯಾಕಂತಂದ್ರೆ ಮೊನ್ನೆ ಅಷ್ಟೇ ಗಾಣಗಾಪುರದಲ್ಲಿ ಲಾರಿ ಚಾಲಕ ಸಾವನ್ನಪ್ಪಿರುವಂತದ್ದು, ಲಾರಿಯಲ್ಲಿ ಮಲಗಿದ್ದಾಗಲೇ ಸಾವನ್ನಪ್ಪಿರುವಂತದ್ದು. ಮತ್ತೊಂದು ಲಾರಿ ಚಾಲಕ ಜಸ್ಟ್ 22 ವರ್ಷದ ಯುವಕ ಮೊಹಸಿನ್ ಪಟೇಲ್ ಸಾವನ್ನಪ್ಪಿರುವಂತದ್ದು. ಮೊಹಸಿನ್ ಪಟೇಲ್ನ ಸಾವು ಇಡೀ ಆ ಕುಟುಂಬಕ್ಕೆ ಅರಗಿಸಿಕೊಳ್ಳಾರದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತದ್ದು. ಯಾಕಂತಂದ್ರೆ ಜಸ್ಟ್ 15 ಡೇಸ್ ಬ್ಯಾಕ್ ಈತನ ಜೊತೆ ಸಪ್ತಪದಿ ತುಳಿದು ಮದುವೆಯಾದಂತ ಯುವತಿ ಸಾಕಷ್ಟು ಕನಸುಗಳನ್ನ ಕೂಡ ಕಂಡಿರ್ತಾಳೆ. ಅಂತ ಆತನ ಹೆಂಡತಿ ಇದೀಗ ಎಲ್ಲವೂ ಕೂಡ ಆಕೆ ಏನು ಆ ಗಂಡನ ಸಾವಿನಿಂದ ಸಾಕಷ್ಟು ನೋವಿನಲ್ಲೂ ಕೂಡ ಇರುವಂತದ್ದು. ಸ್ಮಿತಾ.
ಧನ್ಯವಾದ ಓಂ ಪ್ರಕಾಶ್ ಮಾಹಿತಿಗಾಗಿ. ಕಲಬುರಗಿಯಲ್ಲೂ ಹೃದಯಾಘಾತಕ್ಕೆ ಸಾವು ನೋವಿನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹೃದಯಾಘಾತದಿಂದ ಯುವಕ ಬಲಿಯಾಗಿದ್ದಾನೆ. ಮದುವೆಯಾದ 3 ವಾರದಲ್ಲಿ ಹೃದಯಾಘಾತದಿಂದ ಮೊಹಸಿನ್ ಓಶಾ ಪಟೇಲ್ 22 ವರ್ಷ ಆತನಿಗೆ ಸಾವನ್ನಪ್ಪಿದ್ದಾರೆ. ಚಿಂಚೋಳಿ ತಾಲೂಕಿನ ಚಂದನಕೇರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಮೊಹಸಿನ್ ಮೊಹರಂ ಹಬ್ಬಕ್ಕೆ ಅಂತ ಹೇಳಿ ಗ್ರಾಮಕ್ಕೆ ತೆರಳಿದ್ದಾಗ ಹೃದಯಾಘಾತ ಸಂಭವಿಸಿದೆ. 22 ವರ್ಷದ ಯುವಕ ಮೊಹಸೀನ್ ಮೊಹರಂ ಹಬ್ಬಕ್ಕೆ ಅಂತ ಹೇಳಿ ಗ್ರಾಮಕ್ಕೆ ಬಂದ ಸಂದರ್ಭದಲ್ಲಿ ಹೃದಯಾಘಾತದಿಂದಾಗಿ ಮೃತಪಟ್ಟಿದ್ದಾರೆ. ಮದುವೆಯಾಗಿ 3 ವಾರ ಅಂತ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಆತ ಅಂತ ಹೇಳಲಾಗ್ತಾ ಇದೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಓಂ ಪ್ರಕಾಶ್, 22 ವರ್ಷ, ಮದುವೆಯಾಗಿ 3 ವಾರ, ಹೃದಯಾಘಾತ ಅನ್ನೋದು ಎಷ್ಟು ಕ್ರೂರವಾಗಿ ಜನರನ್ನ ಕುಟುಂಬಸ್ಥರಿಂದ ಆಪ್ತರಿಂದ ದೂರ ಮಾಡ್ತಿದೆ ಅನ್ನೋದಕ್ಕೆ ಈ ಪ್ರಕರಣ ಕೂಡ ಸಾಕ್ಷಿ.
ಸ್ಮಿತಾ, ಖಂಡಿತವಾಗ್ಲೂ ಕಲಬುರಗಿ ಜಿಲ್ಲೆಯ ಜನರಿಗೂ ಕೂಡ ಹೃದಯಾಘಾತದ ಆತಂಕ ಹೆಚ್ಚಾಗಿರುವಂತದ್ದು. ಅದರಲ್ಲೂ ಕೂಡ ಕಲಬುರಗಿಯಲ್ಲೂ ಯುವಕರಲ್ಲಿ ಹೆಚ್ಚಾಗಿ ಈ ಹೃದಯದ ಸಮಸ್ಯೆ ಕಾಡ್ತಾ ಇರುವಂತದ್ದು. ಹಾಗಾಗಿ ಹೃದಯಾಘಾತದ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತದ್ದು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದನ್ಕೆರೆ ಗ್ರಾಮದ 22 ವರ್ಷದ ಯುವಕ ಇದೀಗ ಹೃದಯಾಘಾತಕ್ಕೆ ಸಾವನ್ನಪ್ಪಿರುವಂತಹ ಒಂದು ಘಟನೆ ನಡೆದಿರುವಂತದ್ದು. ನಿನ್ನೆ ಏನು ಆತ ಸಂಜೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಎದೆ ನೋವು ಕಾಣಿಸ್ಕೊಂಡ ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳ್ತಾನೆ. ಅಲ್ಲಿ ಚಿಕಿತ್ಸೆ ಕೊಡುವಷ್ಟರಲ್ಲಿ ಆತ ಸಾವನ್ನಪ್ಪಿರುವಂತಹ ವಿಚಾರ ಕೂಡ ಬೆಳಕಿಗೆ ಬಂದಿರುವಂತದ್ದು. ಮೊಹಸಿನ್ ಪಟೇಲ್ ಅನ್ನುವಂತ 22 ವರ್ಷದ ಯುವಕ ಲಾರಿ ಚಾಲಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಕಳೆದ 3 ವಾರಗಳ ಹಿಂದಷ್ಟೇ, ಜಸ್ಟ್ 15 ಡೇಸ್ ಬ್ಯಾಕ್ ಅಷ್ಟೇ ಮದುವೆ ಆಗಿರ್ತಾನೆ. ಮದುವೆಯಾಗಿ ಏನು ಆತ ವೃತ್ತಿಯಲ್ಲಿ ಹೋಗ್ತಾ ಇರ್ತಾನೆ. ಆದ್ರೆ ಮೊಹರಂ ಹಬ್ಬದ ಹಿನ್ನೆಲೆಯಲ್ಲಿ ರಜೆ ಹಾಕಿ ಚಂದನ್ಕೆರೆ ಗ್ರಾಮಕ್ಕೆ, ಅಂದ್ರೆ ಚಿಂಚೋಳಿ ತಾಲೂಕಿನ ಚಂದನ್ಕೆರೆ ಗ್ರಾಮಕ್ಕೆ ಹಬ್ಬದ ಸಲುವಾಗಿ ಊರಿಗೆ ತೆರಳಿರ್ತಾನೆ. ಊರಲ್ಲಿದ್ದಂತಹ ಸಂದರ್ಭದಲ್ಲೇ ಏನು ಎದೆ ನೋವು ಕಾಣಿಸ್ಕೊಂಡು ಈ ರೀತಿಯಾದಂತಹ ಆ ಘಟನೆ ಆಗಿರುವಂತದ್ದು. ತಕ್ಷಣ ಆತನನ್ನ ಆಸ್ಪತ್ರೆಗೂ ಕೂಡ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿ ಆತ ಅಲ್ಲಿ ಸಾವನ್ನಪ್ಪಿರುವಂತದ್ದು ಆಸ್ಪತ್ರೆಯಲ್ಲಿ ಕನ್ಫರ್ಮ್ ಮಾಡಿರುವಂತದ್ದು. ಸೊ ಹೀಗಾಗಿ ಕಲಬುರಗಿಯಲ್ಲೂ ಕೂಡ ಹೃದಯಾಘಾತದ ಆತಂಕ ಹೆಚ್ಚಾಗ್ತಾ ಇರುವಂತದ್ದು. ಕೇವಲ ಇದೇ ವಾರದಲ್ಲಿ ಇದೊಂದು ಎರಡನೇ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಯಾಕಂತಂದ್ರೆ ಮೊನ್ನೆಷ್ಟೇ ಗಾಣಗಾಪುರದಲ್ಲಿ ಲಾರಿ ಚಾಲಕ ಸಾವನ್ನಪ್ಪಿರುವಂತದ್ದು, ಲಾರಿಯಲ್ಲಿ ಮಲಗಿದ್ದಾಗಲೇ ಸಾವನ್ನಪ್ಪಿರುವಂತದ್ದು. ಮತ್ತೊಂದು ಲಾರಿ ಚಾಲಕ ಜಸ್ಟ್ 22 ವರ್ಷದ ಯುವಕ ಮೊಹಸಿನ್ ಪಟೇಲ್ ಸಾವನ್ನಪ್ಪಿರುವಂತದ್ದು. ಮೊಹಸಿನ್ ಪಟೇಲ್ನ ಸಾವು ಇಡೀ ಆ ಕುಟುಂಬಕ್ಕೆ ಅರಗಿಸಿಕೊಳ್ಳಾರದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತದ್ದು. ಯಾಕಂತಂದ್ರೆ ಜಸ್ಟ್ 15 ಡೇಸ್ ಬ್ಯಾಕ್ ಈತನ ಜೊತೆ ಸಪ್ತಪದಿ ತುಳಿದು ಮದುವೆಯಾದಂತ ಯುವತಿ ಸಾಕಷ್ಟು ಕನಸುಗಳನ್ನ ಕೂಡ ಕಂಡಿರ್ತಾಳೆ. ಅಂತ ಆತನ ಹೆಂಡತಿ ಇದೀಗ ಎಲ್ಲವೂ ಕೂಡ ಆಕೆ ಏನು ಆ ಗಂಡನ ಸಾವಿನಿಂದ ಸಾಕಷ್ಟು ನೋವಿನಲ್ಲೂ ಕೂಡ ಇರುವಂತದ್ದು. ಸ್ಮಿತಾ.
ಧನ್ಯವಾದ ಓಂ ಪ್ರಕಾಶ್ ಮಾಹಿತಿಗಾಗಿ.